ಬೆಂಗಳೂರು ಒಂದು ಅಭಿವೃದ್ಧಿ ಆಗ್ಬಿಟ್ಟು ಬೆಂಗಳೂರಿಗೊಂದು ನೀರು ಕೊಟ್ಬಿಟ್ರೆ, ಬೆಂಗಳೂರಿನಲ್ಲಿ ವೈಟ್ ಟಾಪಿಗೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿಬಿಟ್ರೆ ಅಭಿವೃದ್ಧಿ ಆಗುತ್ತೆ. ಪ್ರತಿಯೊಂದು ಜಿಲ್ಲೆಗೂ ಕೂಡ ಒಂದೊಂದು ಏರ್ಪೋರ್ಟ್ ಮಾಡಿಬಿಟ್ಟು ಒಂದು ದೊಡ್ಡ ಹೈವೇಗಳು ಮಾಡಿಕೊಂಡು ದೊಡ್ಡ ದೊಡ್ಡ ವಾಹನಗಳನ್ನು ಇಲ್ಲಿಂದ ಮೈಸೂರಿಗೆ ಅರ್ಧ ಗಂಟೆಯಲ್ಲಿ ಹೋಗಬೇಕು, ಇಲ್ಲಿಂದ ಗುಲ್ಬರ್ಗಾಗೆ 2 ಗಂಟೆಯಲ್ಲಿ ಹೋಗಬೇಕು. ಏನಿದು ಅಭಿವೃದ್ಧಿ? ಸುಮಾರು 62 ವರ್ಷಗಳ ನನ್ನ ವೃತ್ತಿ ಜೀವನ, ನನ್ನ ಜೀವನ ಎಲ್ಲನೂ ಸುಮಾರು 40ರಿಂದ 50 ಭಾಗ ನಾನು ಕಳೆದಿದ್ದು ವನದುರ್ಗೆಯ ಗರ್ಭದಲ್ಲಿ. ಸ್ವಲ್ಪ ವನದುರ್ಗೆಯ ಗರ್ಭದಲ್ಲಿ. ಇಲ್ಲಿ ನಾನು ಕಂಡಂಥ ಒಂದು ಅಂಶಗಳು, ಭೂದೇವಿ ಸೋಮಮಂಡಲದ ಅಧಿಕಾರಿಣಿ, ಸೋಮಮಂಡಲದ ಅಧಿಕಾರಿಣಿ ಮತ್ತು ವಾಯುಮಂಡಲದ ಅಧಿಕಾರಿಣಿಯೂ ಹೌದು. ಭೂದೇವಿ ಅಂದರೆ ವನದುರ್ಗೆ ಹಾಗೂ ಸರ್ವ ಪರ್ವತ ನಿವಾಸಿನಿ. ಪ್ರತಿಯೊಂದು ಗುಡ್ಡದಲ್ಲಿ ಕೂಡ ಆಯಮ್ಮ ಬದುಕಿರ್ತಾಳೆ, ನೀರು ಇಂಗಿಸ್ತಾಳೆ, ನದಿಗಳನ್ನು ಹುಟ್ಟಿಸ್ತಾಳೆ, ತೀರ್ಥನ ತುಂಬಿಸ್ತಾಳೆ, ನದಿ ನೀರನ್ನು ತೀರ್ಥ ಮಾಡಿ ಕೊಡ್ತಕ್ಕಂಥ ಈ ಪರ್ವತ ನಿವಾಸಿನಿ. ಅಲ್ಲಿ ಪರ್ವತಗಳಲ್ಲಿ ವಾಸ ಮಾಡ್ತಾಳೆ, ವರುಣದೇವನ ಜೊತೆಯಲ್ಲಿ ಮಾತಾಡ್ತಾಳೆ, ವಾಯುದೇವನ ಜೊತೆಯಲ್ಲಿ ಮಾತಾಡ್ತಾಳೆ. ಅವರ ಸಹಾಯ ಪಡ್ಕೊಂಡು ಪ್ರತಿಯೊಂದು ಮರಕ್ಕೂ ಕೂಡ 40-50 ಅಡಿ ಆಳ, 100 ಅಡಿ ಎತ್ತರಕ್ಕೆ ಬೆಳೆದು ನಿಂತು ಇವರ ಎಲ್ಲ ಅಂಬ್ಲಿಕಲ್ ಕನೆಕ್ಷನ್ಸ್, ಒಕ್ಕಲು ಸಂಬಂಧಗಳನ್ನು ಪೋಣಿಸಿ ಮಳೆ ನೀರನ್ನು ಇಂಗಿಸಿ ನದಿಗಳನ್ನು ಹುಟ್ಟಿ ಅಲ್ಲಿ ಹುಟ್ಟಿ ಪ್ರಪಂಚಕ್ಕೆ ನದಿ ನೀರು, ಮಳೆ ನೀರು ತೀರ್ಥ ಆಗೋಲ್ಲ. ಸೊ ಹೀಗೆ ನಮ್ಮ ಸಹ್ಯಾದ್ರಿ ಬೆಟ್ಟಗಳು ಇವತ್ತಿನ ಸ್ಥಿತಿಯಲ್ಲಿ ನೀವು ಗಮನಿಸಿದ್ದೀರೋ ಇಲ್ಲವೋ ಗೊತ್ತಿಲ್ಲ. ಇದ್ರ ಬಗ್ಗೆ ಸಾಕಷ್ಟು ನಾನು ಬರೀತಾ ಇದ್ದೀನಿ. ನಮ್ಮ ಅಭಿವೃದ್ಧಿ ಅಂತಕ್ಕಂಥ ಒಂದು ಹೆಸರಿದೆ. ಏನು ಅಭಿವೃದ್ಧಿ? ಯಾರ ಅಭಿವೃದ್ಧಿ? ಬೆಂಗಳೂರು ಒಂದು ಅಭಿವೃದ್ಧಿ ಆಗ್ಬಿಟ್ಟು ಬೆಂಗಳೂರಿಗೊಂದು ನೀರು ಕೊಟ್ಬಿಟ್ರೆ, ಬೆಂಗಳೂರಿನಲ್ಲಿ ವೈಟ್ ಟಾಪಿಗೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿಬಿಟ್ರೆ ಅಭಿವೃದ್ಧಿ ಆಗುತ್ತೆ. ಪ್ರತಿಯೊಂದು ಜಿಲ್ಲೆಗೂ ಕೂಡ ಒಂದೊಂದು ಏರ್ಪೋರ್ಟ್ ಮಾಡಿಬಿಟ್ಟು ಒಂದು ದೊಡ್ಡ ಹೈವೇಗಳು ಮಾಡಿಕೊಂಡು ದೊಡ್ಡ ದೊಡ್ಡ ವಾಹನಗಳನ್ನು ಇಲ್ಲಿಂದ ಮೈಸೂರಿಗೆ ಅರ್ಧ ಗಂಟೆಯಲ್ಲಿ ಹೋಗಬೇಕು, ಇಲ್ಲಿಂದ ಗುಲ್ಬರ್ಗಾಗೆ 2 ಗಂಟೆಯಲ್ಲಿ ಹೋಗಬೇಕು. ಏನಿದು ಅಭಿವೃದ್ಧಿ? ಸೊ ಇದು ನಮ್ಮ ಅಭಿವೃದ್ಧಿ ಹೆಸರಲ್ಲಿ ಆಗ್ತಕ್ಕಂಥ ಸರ್ವನಾಶಕ್ಕೆ ಸಹ್ಯಾದ್ರಮ್ಮ ಕಡಿಸಿಕೊಂಡು ತನ್ನ ಮಾಂಸ ಖಂಡಗಳನ್ನು, ಎಲುಬುಗಳನ್ನು ಕಿತ್ಕೊಂಡು ಬರ್ತಾ ಇದ್ದಾಳೆ. ಅಳೋರಿಲ್ಲ. ಜನ ಏನು ಮಾಡ್ಕೊಂಡು ಹೋಗ್ತಾರೆ ಬಿಡು, ನಮ್ಗೆ ಯಾಕೆ ಅಂತಾರೆ. ಹೇಳ್ಬೇಕು ಅಂತಂದರೆ ಉಳಿದಿರ್ತಕ್ಕಂಥ 2-3 ಜಾಗಗಳನ್ನು ಕೂಡ ಉಳಿಸೋದಕ್ಕೆ ಕೇಂದ್ರ ಸರ್ಕಾರ, ಕರ್ನಾಟಕ ಸರ್ಕಾರ ಪ್ರಯತ್ನಗಳನ್ನು ಮಾಡ್ತಾ ಇಲ್ಲ. ಬಳ್ಳಾರಿ ಜಿಲ್ಲೆಯಲ್ಲಿ ಇಷ್ಟೆಲ್ಲ ದೋಚಿದ್ದಾರೆ. ಒಂದೇ ಒಂದು ದೇವರ ಗುಡ್ಡ ಸ್ವಾಮಿ ಮಲೆ ಇದೆ. ಪ್ರಪಂಚದಲ್ಲಿ ಬೇಕಾದರೆ ನಾನು ಯಾವ ವಿಜ್ಞಾನಿಗಳು ಬೇಕಾಗಿದ್ರೂ ಸವಾಲು ಆಗ್ತೀನಿ. ಇಂಥ ಒಂದು ಸಮೃದ್ಧವಾದಂಥ ಅರಣ್ಯ ಹೆಸರೇ ಸ್ವಾಮಿ ಮಲೈ, ಹೆಸರೇ ದೇವರ ಗುಡ್ಡ. ಅದು ಒಂದು ಕಂಪನಿಗೆ ಕೊಟ್ಟು ನಾವು ಅಭಿವೃದ್ಧಿ ಆಗಬೇಕು ಅಂತ ಹೊರಟಿದ್ದಾರೆ. ಯಾರೂ ಸೊಲ್ಲು ಕೂಡ ಎತ್ತಿಲ್ಲ ಸರ್, ಇದು ಬೇಡ ನಮಗೆ ಎತ್ಕೊಂಡು ಆ ಕಂಪನಿ ಉದ್ಧಾರ ಆಗಬೇಕು, ಅವರು ಎಕ್ಸ್ಪೋರ್ಟ್ ಮಾಡಬೇಕು. ಹೀಗೆ ಈಗ ಮೇಕೆದಾಟು ನೀರು ಬೆಂಗಳೂರಿಗೆ ತಂದೇ ತರ್ತೀವಿ ಅಂತ ಹಠ ಮಾಡ್ತಾ ಇದ್ದಾರೆ. ಮೇಕೆದಾಟಲ್ಲಿ ಇರ್ತಕ್ಕಂಥ ಕಾವೇರಿ ಸೆಂಚುರಿ ಏನಾದರೆ ಮುಳುಗಡೆ ಆಗಿಬಿಟ್ರೆ ಅದೊಂದೇ ಏಷ್ಯನ್ ಎಲಿಫೆಂಟಿಗೆ ಹ್ಯಾಬಿಟ್ಯಾಟ್ ಉಳಿದಿರೋದು. ಗಣೇಶನ ಪೂಜೆ ಮಾಡ್ತೀವಿ, ಗಜೇಂದ್ರ ಮೋಕ್ಷ ಓದಿದ್ದೀವಿ, ಆದರೆ ಆ ಎಲಿಫೆಂಟ್ಸು ವಿಧಾನಸೌಧ ಮುಂದೆ ಬಂದು ನಿಂತ್ಕೊಳ್ತವೆ. ಏನು ಮಾಡ್ತೀರಿ, ಕೊಲ್ತೀರಾ? ಎಷ್ಟು ಕೊಂದಿದ್ದಾರೆ? ಎತ್ತಿನೊಳೆ ಪ್ರಾಜೆಕ್ಟಲ್ಲಿ 200-300 ಆನೆಗಳನ್ನು ಸಾಯಿಸಿದ್ದಾರೆ. ನೀರು ಬಂದಿಲ್ಲ. ಪಶ್ಚಿಮ ಘಟ್ಟಗಳನ್ನು ತುಂಡು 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 ಮಾಡಿದ್ದಾರೆ. ಕೇಳೋರಿಲ್ಲ. ಕೇಳ್ತೀರಾ? ಏನಿದು ಅಭಿವೃದ್ಧಿ? ಸೊ ಹೀಗೆ ಒಂದೇ ಒಂದು ನನ್ನ ಒಂದು ಗುರುಗಳ ಜೊತೆಯಲ್ಲಿ ನಾನು ಕಳೆದಂಥ ಒಂದು 20 ನಿಮಿಷಗಳು ಅದನ್ನು ಪ್ರಸ್ತಾಪ ಮಾಡಿ ನನ್ನ ಮಾತನ್ನು ನಿಲ್ಲಿಸ್ತೀನಿ. ಯಾಕೆಂದರೆ ನಾನು ಮಾತು ಶುರು ಮಾಡಿಬಿಟ್ರೆ ಅದಕ್ಕೆ ತುಂಬ ಕಷ್ಟ. ನನ್ನ ಮಗಳು ಬೈತಾಳೆ, ಭಾಳ ಮಾತಾಡ್ತೀನಿ ಅಂದ್ಕೊಂಡು. ಅದಕ್ಕೋಸ್ಕರವಾಗಿ ನಾನು ಇದನ್ನು ನಿಲ್ಲಿಸ್ತೀನಿ. ಇದೊಂದು ಅಂಶನ ನಿಮ್ಮ ಗಮನಕ್ಕೆ ತಂದು, ಎಸ್ ಕೆ ರಾಮಚಂದ್ರರಾಯರ ಹೆಸರು ಬಹುಶಃ ಎಲ್ಲರೂ ಕೇಳಿರ್ತಾರೆ, ಆದರೆ ಭಾಳಷ್ಟು ಜನಕ್ಕೆ ಅವ್ರ ಪರಿಚಯ ಇಲ್ಲ. ಅವ್ರು ಕಂಡ್ರೆ ಎದುರ್ಕೊಂಡು ಯಾರೂ ಹತ್ರ ಹೋಗ್ತಾ ಇರಲಿಲ್ಲ. ಅದು ನನ್ನ ಭಾಗ್ಯ, ಅವ್ರ ಜೊತೆಯಲ್ಲಿ 20-30 ವರ್ಷಗಳ ಕಾಲ ಕಳೀತಕ್ಕಂಥ ಒಂದು ಭಾಗ್ಯ. ಆವಾಗ ಅಲ್ಲಿ ತಲಕಾವೇರಿಗೆ ಹೋದ್ವಿ. ಒಂದು ಪಶ್ಚಿಮ ಘಟ್ಟಗಳ ಎವರ್ಗ್ರೀನ್, ಮಾನ್ಸೂನ್ ಎವರ್ಗ್ರೀನ್ ಫಾರೆಸ್ಟ್ ನೋಡಬೇಕು ರೆಡ್ಡಿಯವರೇ, ನಿಮ್ಗೆ ಹೋಗೋಣ ಅಂತಂದರು. ನಾನು ತಲಕಾವೇರಿಯಲ್ಲಿ 14 ನಾಡು ಸ್ಟೇಟ್ ಫಾರೆಸ್ಟ್ ಅಂತ ಅದೊಂದು ಬಯೋಸ್ಫಿಯರ್ ರಿಸರ್ವ್ ಮಾಡಿಸಿದ್ದೆ. ನಾನಲ್ಲಿ ಕನ್ಸರ್ವೇಟರ್ ಆಗಿದ್ದಾಗ ನನಗೆ ಅಧಿಕಾರ ಇತ್ತು. ನಾನು ಅದನ್ನು ಉಳಿಸ್ಬೇಕು ಅಂದ್ಕೊಂಡು ಒಂದು ಬಯೋಸ್ಫಿಯರ್ ರಿಸರ್ವ್ ಅಂತ ಮಾಡಿದೆ. ಅದನ್ನು ಯಾರೂ ಮುಟ್ಟೋಕ್ಕಾಗೋದಿಲ್ಲ, ಜನ ಅದಕ್ಕೆ ವಿರೋಧ ಮಾಡ್ತಾರೆ ಅನ್ನೋ ಒಂದು ಭಾವನೆಯಲ್ಲಿ ಅಲ್ಲಿಗೆ ಹೋಗಿ ನಿಂತ್ಕೊಂಡ್ವಿ. 1 ಕಿಲೋಮೀಟ್ರ್ ಒಳಗಡೆ ಹೋದ್ವಿ. ಅದ್ಭುತವಾದ ಸೂರ್ಯನ ಕಿರಣಗಳು ಎಲ್ಲಿಯೂ ಬೀಳ್ತಾ ಇರಲಿಲ್ಲ. ಅಂಥ ಒಂದು ಕಡೆ ನಿಂತ್ಕೊಂಡು ಅವರು ವನದುರ್ಗ ಜೊತೆಯಲ್ಲಿ ಮಾತಾಡ್ತಿದ್ರು. ನನ್ನ ಕೈಲಿ ಅದನ್ನು ಸಹಿಸ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಆಯಿತು. ನಾನು ಸುಮ್ಮನೆ ಕಣ್ಣು ಮುಚ್ಕೊಂಡು ನಿಂತ್ಕೊಂಡೆ. ಒಂದು 20 ನಿಮಿಷಗಳ ಕಾಲ ಅದು ಏನಾಯಿತು ಏನೋ ಗೊತ್ತಿಲ್ಲ. ಆ ಒಂದು ಅನುಭವನ ನಾನು ಯಾವತ್ತೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಸೊ ಹಾಗೆಯೇ ಇತ್ತೀಚೆಗೆ ನನಗೆ ಇನ್ನೊಂದು ಅವಕಾಶ, ನಮ್ಮ ಈ bird music and bird melody ಅಂದ್ಬಿಟ್ಟಿದ್ದೇನೆ. ನಮ್ಮ ರಾಜ್ಯದ ಶ್ರೇಷ್ಠ ಸಂಗೀತರು, ವೀಣಾ ವಿದ್ವಾನ್ ಅವ್ರು ನನಗೆ ಕೇಳಿದರು. ಇದ್ರ ಬಗ್ಗೆ ಎಲ್ಲ ನಾವು ಅಧ್ಯಯನ ಮಾಡಿ ಒಂದು ಅದನ್ನು ಜನಗಳಿಗೆ ಮುಟ್ಟಿಸ್ತಾ ಇದ್ದೀವಿ. ಫಸ್ಟ್ ಟೈಮ್ ಒಂದು bird melody, bird song music ಎಲ್ಲಿಂದ ಬಂತು ಅಂದ್ಬಿಟ್ಟಿದ್ದೀನಿ ಅಂತ. ಹಾಗೆ ವೀಣಾಮೂರ್ತಿಯವರು ಕೂಡ ನಾವು ಅರಣ್ಯ ನಿನಗೆ ಶರಣು ಅಂತಕ್ಕಂಥ ಡಾನ್ಸ್ ಮ್ಯೂಸಿಕ್ ಪ್ರೋಗ್ರಾಮನ್ನು ಚೌಡಿಯ ಮೆಮೋರಿಯಲ್ ಹಾಲಲ್ಲಿ ಮಾಡಿದ್ವಿ. ಅವ್ರಿಗೆ ಅವಾರ್ಡ್ ಬಂದಿದೆ. ಸೊ ಇತ್ತೀಚೆಗೆ ಇನ್ನೊಂದು ಪ್ರಮುಖವಾದಂಥ ಒಂದು ಅಂಶ ಏನಂತಂದರೆ, ಜಾನಕಿ ಅಮ್ಮಾಳ್ ಅಂತ ಒಬ್ಬ ಅಮ್ಮ ಇದ್ದರು. ಅವರು ಕೃಷ್ಣ ಮೇನನ್ನವರ ಕ್ಲಾಸ್ಮೇಟು. ನೆಹರು ಕೃಷ್ಣ ಮೇನನ್ನವರ ಅಮ್ಮನ್ನ ಲಂಡನ್ನಲ್ಲಿ ಭೇಟಿಯಾಗಿ ಕರ್ಕೊಂಡು ಬಂದು ಕೊಯಂಬತ್ತೂರು ಇನ್ಸ್ಟಿಟ್ಯೂಟ್ನಲ್ಲಿ ಸಂಶೋಧನಾ ವಿಭಾಗಕ್ಕೆ ಮಾಡಿದ್ರು. ಅವರು ಮಾಡಿದ ಸಾಧನೆಗಳು ಮರ್ತೇ ಹೋಗಿದ್ರು ಜನ, ಜ್ಞಾಪಕನೇ ಇಲ್ಲ ಜಾನಕಿ ಅಮ್ಮಾಳು ಯಾರು ಅಂತ ಕೂಡ. ಅದನ್ನು ನಾವು ಇವಾಗ the Janaki Ammal ethno botanical parks ಅಂತ ಬೆಂಗಳೂರಲ್ಲಿ ಮಾಡ್ತಾ ಇದ್ದೀವಿ. ನನಗೆ ಈಗಿನ ಪೊಲೀಸ್ ಕಮಿಷನರ್ ದಯಾನಂದ್ ಅವರು ನನಗೆ ಕೈ ಜೋಡಿಸಿದ್ದಾರೆ. ನಿಮಗೆ ಆಶ್ಚರ್ಯ ಆಗ್ಬೋದು, ಬೆಂಗಳೂರಿನಲ್ಲಿ ಕೇವಲ ಒಂದು 4-5 ತಿಂಗಳಿಂದ ದೊಡ್ಡ ದೊಡ್ಡ ನಮ್ಮ ಸ್ಥಳೀಯ ವೃಕ್ಷಗಳನ್ನು ಹಾಕಿ ಇವತ್ತು ಅದೊಂದು ಸಮೃದ್ಧಿಯಾದಂಥ ಅರಣ್ಯಗಳನ್ನು ಮಾಡಿದ್ದೀವಿ. ಒಬ್ಬ ಅರಣ್ಯ ಪೊಲೀಸ್ ಅಧಿಕಾರಿ ಸ್ವಲ್ಪ ಸಹಾಯ ಮಾಡಿದ್ರೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ನಮ್ಮ ವೇಮಗಲ್ ನಾರಾಯಣ ಸ್ವಾಮಿಯವರು ಕೂಡ ಇಂಥ ಒಂದು ಸಾಧನೆ ಮಾಡಿದ್ದಾರೆ ಅನ್ನೋದು ನನಗೆ ಕಲ್ಪನೆಯೇ ಇರಲಿಲ್ಲ. ಇಂಥ ಒಂದು ಭಾಗ್ಯ ಒಬ್ಬ ಕಾಡಿನ ಮನುಷ್ಯನಿಗೆ, ಕಾಡಿನ ಒಂದು ಸಸಿಗೆ ಕರ್ಕೊಂಬಂದು ನಾನು ಇಡೀ ಜೀವನದಲ್ಲಿ ಇಂಥ ಒಂದು ಕಾರ್ಯಕ್ರಮ ನೋಡಿಲ್ಲ. ತುಂಬ ಧನ್ಯವಾದಗಳು. ನಾನು.